ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ಅಪ್ಪಿತಪ್ಪಿಯೂ ಇಂಥ ತಪ್ಪುಗಳನ್ನು ಮಾಡಬೇಡಿ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ದಿನದ ಆರಂಭ ಶುಭವಾಗಿದ್ದರೆ, ಉತ್ತಮವಾಗಿದ್ದರೆ ದಿನಪೂರ್ತಿ ಸುಖ, ನೆಮ್ಮದಿ, ಉತ್ಸಾಹ ಮೂಡಿ ಬಂದಿರುತ್ತೆ. ಮಾಡಿದ ಕೆಲಸಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ. ದಿನದ ಆರಂಭಕ್ಕೆ ಶುದ್ಧ ಕೆಲಸವನ್ನು ಮಾಡಬೇಕು. ಬೆಳಿಗ್ಗೆ ಮಂಗಳಕರವಾದ ವಸ್ತುವನ್ನು ನೋಡಬೇಕು. ಅಶುಭಕರವಾದ ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ನೋಡಬಾರದು. ಅಷ್ಟಕ್ಕೂ ಶುಭ ಉಂಟು ಮಾಡುವಂಥ ವಸ್ತುಗಳು ಯಾವ್ಯಾವು ಎಂಬುದು ತಿಳಿಸ್ತಾ ಇದ್ದೀನಿ. ಬೆಳಿಗ್ಗೆ ಎದ್ದ ತಕ್ಷಣ ಕನ್ನಡಿಯನ್ನು ನೋಡುವಂಥದ್ದು ಇದು ಅಶುಭ ಅಂತ ಹೇಳಬಹುದು. ಹಾಗೆಯೇ ನೀವು ಮಲಗುವಂಥ ಕೋಣೆಯಲ್ಲಿ ಸಂಹಾರ ಮಾಡುವಂಥ ಅಥವಾ ಉಗ್ರ ರೂಪದ ಯಾವುದಾದ್ರೂ ದೇವರ ಫೋಟೋಗಳನ್ನು ಇಡುವುದರಿಂದ ಆ ಬೆಳಗಿನ ದಿನ ನಿಮಗೆಲ್ಲ ರೀತಿಯಲ್ಲಿ ಅಶುಭ ಬರುತ್ತೆ ಅಂತ ಹೇಳ್ಬೋದು. ಈ ಥರ ಮಾಡಿದ್ರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಆವರಿಸುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ತಂದೆ ತಾಯಿಯ ಫೋಟೋ ಅಥವಾ ನಿಮ್ಮ ಹಸ್ತರೇಖೆಯನ್ನು, ಎರಡೂ ಕೈಗಳ ಹಸ್ತರೇಖೆಯನ್ನು ನೋಡುವುದರಿಂದ ಆ ದಿನ ಪೂರ್ತಿ ನಿಮಗೆ ಸುಖ, ಶಾಂತಿ, ಸಮೃದ್ಧಿ ಲಭಿಸುತ್ತೆ. ಹಣಕಾಸಿನ ಒಳಹರಿವು ಕೂಡ ಎಲ್ಲ ರೀತಿಯಿಂದ ಅನುಕೂಲ ಆಗಿರುತ್ತೆ. ಈ ಥರ ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ನಾವು ಹೇಳಿದ ಪ್ರಕಾರ ನಿಯಮದಲ್ಲಿ ಮುಂದುವರೆದಿದ್ದೇ ಆದರೆ ಖಂಡಿತವಾಗಿ ನಿಮಗೆ ಶುಭವಾಗುತ್ತೆ. ಧನ್ಯವಾದಗಳು.